ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕೋಲಿ ಕಬ್ಬಲಿಗ ಕುಲಗುರುಗಳ ಬಗ್ಗೆ ಅವಹೇಳನಕಾರಿ ಮಾತನಾಡಿದ ನಾಯಕ ಸಮಾಜದ ಕೆಲ ಕಿಡಿಗೇಡಿಗಳ ವಿರುದ್ಧ ಕ್ರಮಕ್ಕೆ ಮುಖಂಡರ ಆಗ್ರಹ. ಶಹಾಪುರ, ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ತಹಸೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲಿ ಇಂದು ಕೋಲಿ ಕಬ್ಬಲಿಗ ಸಮಾಜ ಶಹಾಪುರ ತಾಲೂಕಾ ಅಧ್ಯಕ್ಷ ರಾಯಪ್ಪ ಸಾಲಿಮನಿ ಅವರ ನೇತೃತ್ವದಲ್ಲಿ 8/2025 ಬುಧವಾರದಂದು ನಾಯಕ ಸಮಾಜದ ಮುಖಂಡರು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಸಮಾಜದ ಕೆಲ ಕಿಡಿಗೇಡಿಗಳು ಕೋಲಿ ಕಬ್ಬಲಿಗ ಸಮಾಜದ ಕುಲಗುರು ಬಸವಣ್ಣನವರ ಸಮಕಾಲೀನವರಾದ ಶ್ರೀ ಗುರು ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ನಾಲಿಗೆ ಹರಿಬಿಟ್ಟಿದ್ದಲ್ಲದೆ ಕೋಲಿ ಕಬ್ಬಲಿಗ ಮತ್ತು ತಳವಾರ ಸಮಾಜದವರಿಗೆ ಬಹಿರಂಗವಾಗಿ ಧ್ವನಿವರ್ಧಕ ಮೂಲಕ ಜೀವ ಬೆದರಿಕೆ ಹಾಕಿರುವ ನಾಯಕ ಸಮಾಜದ ಕೆಲ ಕಿಡಿಗೇಡಿಗಳ ವಿರುದ್ಧ ಜಾತಿ ನಿಂದನೆ ಆರೋಪದಡಿ ಪ್ರಕರಣ ದಾಖಲಿಸಿ ಬಂಧಿಸುವಂತೆ ಬೃಹತ್ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನ ಉದ್ದೇಶಿಸಿ ಕೋಲಿ ಕಬ್ಬಲಿಗ ಸಮಾಜದ ತಾಲೂಕಾ ಗೌರವ ಅಧ್ಯಕ್ಷ ಅಯ್ಯಣ್ಣ ಕನ್ಯಾಕೋಳೂರವರು ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾಧ್ಯಮಗಳ ಹೇಳಿಕೆ ನೀಡುವ ಮೂಲಕ ನಮ್ಮ ಕುಲ ಗುರುಗಳ ಬಗ್ಗೆ ನಾಲಿಗೆ ಹರಿಬಿಟ್ಟಂತ ನಾಯಕ ಸಮಾಜದ ಕೆಲ ಕಿಡಿಗೇಡಿಗಳ ವಿರುದ್ಧ ಜಾತಿ ನಿಂದನೆ, ಜೀವ ಬೆದರಿಕೆಯಡಿ ಪ್ರಕರಣ ದಾಖಲಿಸಿ ಬಂಧಿಸುವಂತೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ತಾಲೂಕಾ ಅಧ್ಯಕ್ಷ ರಾಯಪ್ಪ ಸಾಲಿಮನಿ, ಕಾರ್ಯದರ್ಶಿ ಯಲ್ಲಪ್ಪ ನಾಯಿಕೋಡಿ, ಯುವ ಘಟಕ ಅಧ್ಯಕ್ಷ ಬಸು ರತ್ತಾಳ್, ಮುಖಂಡರಾದ ಭೀಮಣ್ಣ ಶಾಖಾಪುರ್ ಹಾಗೂ ಕೋಲಿ ಕಬ್ಬಲಿಗ ತಳವಾರ ಸಮಾಜದ ಹಲವಾರು ಹಿರಿಯ ಮುಖಂಡರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆರ್ ಭೋಯಿ.
ಕುಲಗುರುಗಳಾದ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯರನ್ನು ಕೀಳಾಗಿ ನಿಂದಿಸಿ ಮತ್ತು ಕೋಲಿ ಕಬ್ಬಲಿಗ ಹಾಗೂ ತಳವಾರ ಸಮುದಾಯದವರಿಗೆ ಜೀವ ಬೆದರಿಕೆ ಹಾಕಿರುವ ಬೇಡರ ನಾಯಕ ಸಮುದಾಯದ ಕಿಡಿಗೇಡಿಗಳ ಮೇಲೆ ಜಾತಿ ನಿಂದನೆ ಮತ್ತು ಜೀವ ಬೆದರಿಕೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 13/8/25ರಂದು ಯಾದಗಿರಿ ಜಿಲ್ಲೆಯ ಸುಭಾಷ್ ಚಂದ್ರ ಬೋಸ್ ವೃತ್ತದ ಬಳಿ ಬೇಡರ ನಾಯಕ ಸಮುದಾಯದ ಕೆಲವು ಕಿಡಿಗೇಡಿ ಮುಖಂಡರುಗಳು ತಳವಾರ ಸಮುದಾಯದ ಪರಿಶಿಷ್ಟ ಪಂಗಡ ST ಪ್ರಮಾಣ ಪತ್ರ ನೀಡದಿರುವಂತೆ ಪ್ರತಿಭಟನೆ ಮಾಡಿರುತ್ತಾರೆ. ಆದರೆ ಆ ಪ್ರತಿಭಟನೆಯಲ್ಲಿ ಬೇಡರ ನಾಯಕ ಸಮುದಾಯದವರು ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚುವ ಮುಖಂಡರು ಧ್ವನಿವರ್ಧಕ ಬಳಸಿಕೊಂಡು ಜಗಜ್ಯೋತಿ ಬಸವಣ್ಣನವರ ಸಮಕಾಲೀನ ಶ್ರೇಷ್ಠ ವಚನಕಾರ ನಿಜಶರಣನೆಂದು ಬಿರುದು ಪಡೆದಿರುವ ಅಂಬಿಗರ ಚೌಡಯ್ಯನವರನ್ನು ಬಹಳ ತುಚ್ಛವಾಗಿ ನಿಂದಿಸಿ ಮಹಾನ್ ವಚನಕಾರರಾದ ನಿಜಶರಣರಿಗೆ ಅಗೌರವ ತೋರಿಸಿ ಅಸಹ್ಯವಾಗಿ ನಡೆದುಕೊಂಡಿರುತ್ತಾರೆ.
ಅವರು ನಡೆದುಕೊಂಡಿರುವುದು ಯಾವ ರೀತಿ ಇದೆ ಎಂದರೆ, ವಾಲ್ಮೀಕಿ ನಮ್ಮವ ನಮ್ಮವ ಅಂತ ಅಂತಿರಲ್ಲಪ್ಪ, ಅಂಬಿಗರ ಚೌಡಯ್ಯನಿಗೆ ಎಲ್ಲಿ ಮುಳುಗಿಸಿದ್ದೀರಿ? ಏನು ಗಂಗಾ ನದಿಯಲ್ಲಿ ಮುಳುಗ್ಯಾನೇನ್ ಅಥವಾ ಓಡಿ ಹೋಗ್ಯಾನೇನ್ ಅಂತ ಹಗುರವಾಗಿ ಮಾತಾಡಿದ್ದಲ್ಲದೆ, ಕೋಲಿ ಕಬ್ಬಲಿಗ ತಳವಾರ ಸಮುದಾಯದವರಿಗೆ ಬೇಡರ ನಾಯಕ ಸಮಾಜದ ಮುಖಂಡರು ನಮ್ಮ ಹತ್ತಿರ ತಲ್ವಾರ್, ಬರ್ಚಿ ಎಲ್ಲ ಅದಾವ್, ನೀವು ನಿಮ್ಮ ಅಪ್ಪಗ ಹುಟ್ಟಿದರೆ ಬರ್ರಿ ಎಂದು ST ಪ್ರಮಾಣ ಪತ್ರ ತಗೋರಿ ನೋಡಮ್, ಆಯುಧಗಳು ಕೈಯಾಗ ಹಿಡ್ಕೊಂಡಿಲ್ಲ ಅಂದ್ರ ಬ್ಯಾಟಿ ಆಡೋದು ಮರಿತೀವಿ ಅಂತ ತಿಳ್ಕೊಂಡಿರೇನು? ಬರ್ರಿ, ಇನ್ನು ಮುಂದೆ ನಾವು ಬ್ಯಾಟಿ ಆಡಕ್ಕೆ ಚಾಲು ಮಾಡ್ತೀವಿ ಅಂತೇಳಿ ಧ್ವನಿವರ್ಧಕವನ್ನು ಹಿಡಿದುಕೊಂಡು ಕೂಗಿ ಕೂಗಿ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ದಾಖಲೆಗಳನ್ನು ನಾವು ನಿಮಗೆ ಸಲ್ಲಿಸುತ್ತಿದ್ದೇವೆ. ಅಲ್ಲಿ SP ಅವ್ರ ಹತ್ರ ತರೀತಾರೆ, DC ಹತ್ರ. ದಯವಿಟ್ಟು ಜಾತಿ ಜಾತಿಗಳ ವಿರುದ್ಧ ಕೋಮು ಗಲಭೆ ಸೃಷ್ಟಿಸಿ ಕಾನೂನು ಬಾಹಿರವಾಗಿ ಶಾಂತಿಯುತವಾದ ಸಮಾಜವನ್ನು ಹಾಳು ಮಾಡುತ್ತಿರುವ ವಾಲ್ಮೀಕಿ ಅನುಯಾಯಿಗಳೆಂದು ಹೇಳಿಕೊಂಡು ಮಹರ್ಷಿ ವಾಲ್ಮೀಕಿ ಗುರುಗಳಿಗೆ ಕಳಂಕವನ್ನುಂಟು ಮಾಡಿದ್ದಾರೆ. ಅವರು ಬೇಡರ ನಾಯಕ ಸಮುದಾಯದ ಮುಖಂಡರುಗಳ ಮೇಲೆ ಜಾತಿ ನಿಂದನೆ ಹಾಗೂ ಕೊಲೆ ಬೆದರಿಕೆ ಆರೋಪದಡಿ ಪ್ರಕರಣ ದಾಖಲಿಸಿ ಕಾನೂನು ಶಿಕ್ಷೆಗೆ ಒಳಪಡಿಸಬೇಕಾಗಿ ಕಾನೂನು ರಕ್ಷಕರಾದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಒಂದು ವೇಳೆ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲೆಯಾದ್ಯಂತ ಉಗ್ರ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ. ಈ ಹೋರಾಟದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಿದರೆ ಅದಕ್ಕೆ ನೇರವಾಗಿ ಜಿಲ್ಲಾಡಳಿತವೇ ಹೊಣೆಗಾರವಾಗುತ್ತದೆ ಎಂದು ಮನವಿ ಪತ್ರ ಮೂಲಕ ಎಚ್ಚರಿಸುತ್ತಿದ್ದೇವೆ.
ಸ್ವಲ್ಪ ಫೋಟೋ ತೆಗಿ ಚಂದ.